ನಮಸ್ಕಾರ. ಇವತ್ತು ದಲಿತರ ಪಂಚಾಯಿತಿ ಕಾರ್ಯಕ್ರಮದಲ್ಲಿ, ಈ ವಾರದ ಕಾರ್ಯಕ್ರಮದಲ್ಲಿ ನಾವು ವಿಷಯ ಎತ್ತಿಕೊಂಡಿರೋದು ಮನ್ರೇಗಾ ಯೋಜನೆ ಬಗ್ಗೆ. ಈ ಮನ್ರೇಗಾ ಯೋಜನೆಯನ್ನ ಇವತ್ತು ದಲಿತರ ಪಂಚಾಯಿತಿಯಲ್ಲಿ ನಮ್ಮ ಕೆಪಿಸಿಸಿ ಪರಿಶಿಷ್ಟ ಜಾತಿ ಭಾಗದಲ್ಲಿ ಈ ವಿಚಾರದ ಬಗ್ಗೆ ನಾವು ಚರ್ಚೆ ಮಾಡೋದಕ್ಕೆ ಈ ದಲಿತ ಪಂಚಾಯತಿ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ವಿ. ಇದ್ರ ಉದ್ದೇಶ ಏನಂತಂದ್ರೆ, ಇವತ್ತು ಕಾಂಗ್ರೆಸ್ ಪಕ್ಷ ತಂದಂತಹ ಮನ್ರೇಗಾ ಯೋಜನೆಯನ್ನ ಒಂದು ರೀತಿಯಲ್ಲಿ ಬಿಜೆಪಿ ಸರ್ಕಾರ ಷಡ್ಯಂತ್ರಗಳ ಮುಖಾಂತರ ಈ ಯೋಜನೆಯನ್ನ ಹತ್ತಿಕ್ಕುವಂತ ಕೆಲಸ ಮಾಡಿ, ಇವತ್ತು ಬಿಜೆಪಿ ಸರ್ಕಾರ ಒಂದು ರೀತಿಯಾದಂತಹ ವಿಜಿ ರಾಮ್ಜಿ ಹೆಸರು ಬದಲಾವಣೆ ಮಾಡಿ ಒಂದು ರೀತಿಯ ಇದಕ್ಕೆ ಸಿಗಬೇಕಾದಂತ, ಗಾಂಧೀಜಿಯವರಿಗೆ ಸಿಗಬೇಕಾದಂತ ಮಾನ್ಯತೆಯನ್ನ ಹತ್ತಿಕ್ಕುವಂತ ಕೆಲಸ ಮಾಡಿದೆ ಅನ್ನೋದನ್ನ ಹಲವಾರು ಅಭಿಪ್ರಾಯಗಳನ್ನು ಇಟ್ಕೊಂಡು ಇವತ್ತು ಈ ಚರ್ಚಾ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಈ ಚರ್ಚಾ ಕಾರ್ಯಕ್ರಮಕ್ಕೆ ನಮ್ಮ ಕೆಪಿಸಿಸಿ ಪರಿಶಿಷ್ಟ ಜಾತಿ ವಿಭಾಗದಲ್ಲಿ ಮಾಧ್ಯಮ ಉತ್ತರ ಬೆಂಗಳೂರು ಉತ್ತರ ಪರಿಶಿಷ್ಟ ಜಾತಿ ವಿಭಾಗದಲ್ಲಿ ಮಾಧ್ಯಮ ವಕ್ತಾರ ಕೆಲಸ ಮಾಡ್ತಾರ ಹರೀಶ್ ಅವರು ಈ ಕಾರ್ಯಕ್ರಮ ಭಾಗವಹಿಸಿದರೆ ಅವರು ಹೃತ್ಪೂರ್ವಕವಾದ ಸ್ವಾಗತವನ್ನು ಕೊಡ್ತಾ ಇದ್ದೀವಿ.
ನಮಸ್ಕಾರ.
ಅದೇ ರೀತಿಯಾಗಿ ನಮ್ಮ ಬೆಂಗಳೂರು ಪೂರ್ವ ಪರಿಶಿಷ್ಟ ಜಾತಿ ವಿಭಾಗದಲ್ಲಿ ಮಾಧ್ಯಮ ವಕ್ತಾರರಾಗಿ ಕೆಲಸ ನಿರ್ವಹಿಸ್ತಾ ಇರುವಂತಹ ಮುನಿಕೃಷ್ಣ ಅವರು ಭಾಗವಹಿಸಿದರೆ ಅವ್ರಿಗೂ ಈ ಕಾರ್ಯಕ್ರಮದಿಂದ ಸ್ವಾಗತವನ್ನು ಕೊಡ್ತಾ ಇದ್ದೀವಿ. ಅದೇ ರೀತಿಯಾಗಿ ನಮ್ಮ ರಾಜ್ಯ ಮಟ್ಟದಲ್ಲಿ ಕೆಲಸ ಮಾಡ್ತಾ ಇರುವಂತಹ ಮಂಜುಳಾ ಮೇಡಮ್ ಅವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಅವ್ರಿಗೂ ಸಹ ನಮ್ಮ ಪರಿಶಿಷ್ಟ ಜಾತಿ ಭಾಗದಿಂದ ಸ್ವಾಗತವನ್ನು ಕೊಡ್ತಾ ಇದ್ದೀವಿ. ಸರ್ ನಮಸ್ಕಾರ. ಈಗಾಗಲೇ ನಿಮ್ಗೆ ಈ ವಿಚಾರ ನಿಮ್ಗೆ ತಿಳಿದಿದೆ. ಇವತ್ತು ಏನು ರಾಜ್ಯ ಮಟ್ಟದಲ್ಲಿ ಮತ್ತೆ ಕೇಂದ್ರ ಮಟ್ಟದಲ್ಲಿ ಯಾವ ರೀತಿ ಬದಲಾವಣೆ ಆಗ್ತದೆ, ಕೇಂದ್ರ ಸರ್ಕಾರ ಯಾವ ರೀತಿ ದ್ವೇಷ ರಾಜಕಾರಣ ರಾಜ್ಯದಲ್ಲಿ ಮಾಡ್ತಾ ಇದ್ದಾರೆ, ಮತ್ತೆ ರಾಜ್ಯಗಳ ಮೇಲೆ ಹೆಚ್ಚಿನ ಹೊರೆಯನ್ನು ಮಾಡುವಂಥ ಕೆಲಸ ಏನು ಕೇಂದ್ರ ಸರ್ಕಾರದ ಕಾಯ್ದೆಗಳು ತಂದ್ರೆ ಅನ್ನೋದನ್ನು ಗಮನಿಸ್ತಾ ಇದ್ದೀರಾ. ಇವತ್ತು ದೊಡ್ಡ ವಿಚಾರ ಚರ್ಚೆ ಆಗ್ತಾ ಇರುವಂತಹ ಇಡೀ ದೇಶದಲ್ಲಿ ರಾಜ್ಯಗಳಿಗೆ ಅತಿ ಹೆಚ್ಚು ಹೊರೆಯನ್ನ ಬಿಂಬಿಸುವಂತಹ, ಆರ್ಥಿಕ ಹೊಡೆತವನ್ನು ಬಿಂಬಿಸುವಂತಹ ಕೆಲಸ ಕೇಂದ್ರ ಸರ್ಕಾರ ಮಾಡಿದೆ ಅಂತ ನಿಮ್ಗೆ ಗೊತ್ತಾಗಿದೆ. ಇವತ್ತು ಹೆಸರು ಬದಲಾವಣೆ ಮಾಡಿ ಏನ್ ಕಾಂಗ್ರೆಸ್ ಪಕ್ಷ ತಂದಂತಹ ಮನ್ರೇಗಾ ಯೋಜನೆಯನ್ನ ಒಂದು ರೀತಿ ಗ್ರಾಮ ಮಟ್ಟದಲ್ಲಿ ಗ್ರಾಮ ಒಂದು ಸಮುದಾಯಗಳು ಅಭಿವೃದ್ಧಿ ಆಗ್ಬೇಕು ಅನ್ನೋ ಉದ್ದೇಶದಿಂದ ತಂದಿರೋ ಕಾಂಗ್ರೆಸ್ ಸರ್ಕಾರ ಈ ಯೋಜನೆಯನ್ನ, ಇವತ್ತು ಆ ಯೋಜನೆಯನ್ನ ಹೆಸರು ಬದಲಾವಣೆ ಮಾಡೋದೇ ಬಿಜೆಪಿ ಷಡ್ಯಂತ್ರನ, ಅಥವಾ ಹೆಸರು ಬದಲಾವಣೆ ಮಾಡಿದ್ರೆ ಇದನ್ನ ಕಾಂಗ್ರೆಸ್ ಕೊಟ್ಟಂತ ಕೊಡುಗೆಗಳನ್ನ ನಿರ್ಮೂಲ ಮಾಡುವ ಉದ್ದೇಶ ಸರ್?
ನಮಸ್ಕಾರ. ಈಗ ನೋಡಿ, ಹೆಸರು ಬದಲಾವಣೆ ಮಾಡೋದು ಒಂದೇ ಅವ್ರ ಉದ್ದೇಶ ಅಲ್ಲ. ಅವ್ರಿಗೆ ಜನರನ್ನ ಹೆಚ್ಚಿಗೆ ನಿರುದ್ಯೋಗಿಗಳು ಮಾಡಬೇಕು, ಅವ್ರನ್ನ ಇನ್ನೂ ಗುಲಾಮ ಸ್ಥಿತಿಯಲ್ಲೇ ಇರಬೇಕು, ಗುಲಾಮ ಸ್ಥಿತಿಯಿಂದ ಹೊರಗಡೆ ಬರಬಾರ್ದು ಅನ್ನೋದೇ ಮೂಲ ಉದ್ದೇಶ. ಅವರ ಉದ್ದೇಶಗಳನ್ನ ನಾವು ಊಹೆನೂ ಮಾಡೋಕ್ಕಾಗಲ್ಲ. ಊಹೆಗೂ ಮೀರಿದ್ದು ಅವರ ಉದ್ದೇಶ, ಅವ್ರ ಮತ್ತು ಅಜೆಂಡಾ, ಅವ್ರದ್ದೊಂದು ಥಾಟ್ಸ್.
ಅವ್ರದೇ ಆದ ಒಂದು ರೀತಿಯಲ್ಲಿ ಅವರೊಂದು ಚೌಕಟ್ಟು ಹಾಕೊಂಡು ಅದರಲ್ಲೇ ಕೆಲಸ ಮಾಡ್ತಿದ್ದಾರೆ. ಬಹಳಷ್ಟು ಬುದ್ಧಿವಂತರು ಸೇರ್ಕೊಂಡು ಅದ್ರಲ್ಲಿ ಕೆಲಸ ಮಾಡ್ತಿದ್ದಾರೆ. ಸೊ ಇದನ್ನ ನಾವು ಕಾಂಗ್ರೆಸ್ ಪಕ್ಷ ಮಾತ್ರ ಅಲ್ಲ, ಇಡೀ ರಾಜ್ಯ ಮಾತ್ರ ಅಲ್ಲ, ಇಡೀ ದೇಶಾದ್ಯಂತ ಪ್ರತಿಯೊಬ್ಬರು ನಾವು ಎಚ್ಚೆತ್ಕೊಳ್ಳೇಬೇಕಾಗಿರುವಂತ ಸೀರಿಯಸ್ ಇಶ್ಯೂ ಇದು. 100 ದಿನಗಳ ಕಾಲ ಗ್ಯಾರಂಟಿ ಕೆಲಸ ಅಂತ ನಾವು ಮನರೇಗಾ ಮಾಡಿತ್ತು. ಸುಮಾರು ಒಂದು 13 ಕೋಟಿ ಜನ ದೇಶದಲ್ಲಿ, 80 ಲಕ್ಷ ಜನ, 84 ಲಕ್ಷ ಜನ ರಾಜ್ಯದಲ್ಲಿ ಫಲಾನುಭವಿಗಳಿದ್ದಾರೆ. ಅವ್ರಿಗೆ ಅದರಲ್ಲಿ ಕೆಲವೊಂದು ನೀವು ವಿಚಾರಗಳನ್ನ ನೀವು ಗಂಭೀರವಾಗಿ ಆಲೋಚನೆ ಮಾಡ್ಕೊಂಡು ಸ್ಟಡಿ ಮಾಡಿದ್ರೆ ಅದರಲ್ಲಿ ತುಂಬಾ ಸೂಕ್ಷ್ಮ ಸೂಕ್ಷ್ಮದ ವಿಚಾರಗಳನ್ನ ಮಾಡ್ಕೊಂಡು ಹೋಗಿದ್ದಾರೆ. ಉದಾಹರಣೆಗೆ ಹೇಳ್ಬೇಕು ಅಂತಂದ್ರೆ 100 ದಿನ ಇರೋದನ್ನ 125 ದಿನ ಮಾಡಿದ್ದಾರೆ. ಅದೊಂದು ಒಳ್ಳೆ ಕೆಲಸ ಮಾಡಿದ್ದಾರೆ ಅದರಲ್ಲಿ. ಆದ್ರೆ 2 ತಿಂಗಳು ಯಾವುದೇ ರೀತಿಯಿಂದ ಕೆಲಸ ಅವ್ರಿಗೆ ಕೊಡ್ಲೇಬಾರ್ದು ಅಂತ 2 ತಿಂಗಳು ಮೀಸಲಿಟ್ಕೊಂಡಿದ್ದಾರೆ, ಯಾವ್ದು ಕೃಷಿಗೋಸ್ಕರ ಅಂತ.
ಬಿಜೆಪಿ ನಾಯಕರು ಹೇಳ್ತಾ ಇದ್ದಾರೆ, ಬಿಜೆಪಿ ನಾಯಕರು ಹೇಳ್ತಾ ಇದ್ದಾರೆ ಅಂತಂದ್ರೆ, ನಾವು 100 ದಿನ ಕೇಂದ್ರ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಕೊಟ್ಟ 100 ದಿನದಲ್ಲಿ 125 ಜೊತೆಗೆ ಗ್ರಾಮ ಮಟ್ಟದಲ್ಲಿ ಆಗ್ತಾ ಇರುವಂತಹ ಏನ್ ಈ ಯೋಜನೆಯನ್ನ ಗ್ರಾಮ ಪಂಚಾಯತಿಗಳಲ್ಲಿ ಉಸ್ತುವಾರಿ ತಗೊಂಡು ಕೆಲಸ ಮಾಡ್ತಾ ಇದ್ದಾರೆ, ಅವರು ಒಂದಂತೆ ಕಾಂಗ್ರೆಸ್ ಏಜೆಂಟ್ಗಳಾಗಿ ಕೆಲಸ ಮಾಡ್ತಾ ಇದ್ದಾರೆ ಅಂತ ಆರೋಪ ಮಾಡ್ತಾ ಇದ್ದಾರೆ.
ನೋಡಿ, ಆರೋಪಗಳು ಪ್ರತ್ಯಾರೋಪಗಳು ಎಲ್ಲದರಲ್ಲಿ ಇದ್ದೇ ಇರುತ್ತೆ. ಇದರಲ್ಲಿ 100 ದಿನದ 125 ದಿನ ಮಾಡಿದಾರಲ್ಲ, ಇದು ಕೇಂದ್ರ ಸರ್ಕಾರ ಸಂಪೂರ್ಣವಾಗಿ ಮನರೇಗಾ ಬರೋದು ಕೇಂದ್ರ ಸರ್ಕಾರದ ಅಂಡರಲ್ಲೇ ಬರೋದು. ಈಗ ಏನ್ ಮಾಡ್ತಿದ್ದಾರೆ, 40% ರಾಜ್ಯ ಸರ್ಕಾರ ಹಣ ಬಿಡುಗಡೆ ಮಾಡಿ ಅಂತ ಒತ್ತಾಯ ಮಾಡ್ತಿದ್ದಾರೆ. 40 ಈಗ ನಾವು ರಾಜ್ಯ ನಡೆಸಿ ಇರೋ ಸ್ಥಿತಿಯಲ್ಲಿ ನಾವು ಕಟ್ತಿರೋಂಥ GST ನಮ್ಗೆ ವಾಪಸ್ ಸಿಗ್ತಾ ಇಲ್ಲ ಪ್ರಾಪರ್ ಆಗಿ. ಇದರಲ್ಲಿ ಮತ್ತೆ ನಾವು 40% ನಾವು ಮನರೇಗಾ ಕೊಡಬೇಕು ಅಂತಂದ್ರೆ, ರಾಜ್ಯ ಸರ್ಕಾರ ಭರಿಸಬೇಕು ಅಂತಂದ್ರೆ ಅದು ಹೇಗೆ ಮಾಡೋದಕ್ಕೆ ಸಾಧ್ಯ? ಈ ಎಲ್ಲೆಲ್ಲಿ ಕಾಂಗ್ರೆಸ್ ಪಕ್ಷ ಮುಖ್ಯವಾಗಿ ಇದೆಯೋ ಅಲ್ಲೆಲ್ಲ ಈ ತರ ಒತ್ತಡ ಹೇರಿ ಅವ್ರನ್ನೆಲ್ಲ ಮತ್ತೆ ಕುಗ್ಗಿಸ್ಬೇಕು ಅನ್ನೋ ರೀತಿಯಲ್ಲಿ ಕೆಲಸ ಮಾಡ್ತಾರೆ. ಈಗ 5 ಗ್ಯಾರಂಟಿಗಳು ಏನ್ ಕೊಡ್ತಿದೀವಿ ಅದು ಬಹಳ ಸುಲಲಿತವಾಗಿ ಬಹಳ ಅಚ್ಚುಕಟ್ಟಾಗಿ ನಡೀತಿದೆ. ಅದು ಅವ್ರ ಕೈಲಿ ಆಗ್ತಿಲ್ಲ ನೋಡೋದಕ್ಕೆ. ಏನಾದ್ರೂ ಮಾಡಿ ಇವ್ರಿಗೆ ಇಕ್ಕಟ್ಟಲ್ಲಿ ಸಿಕ್ಕಾಕ್ಸ್ಬೇಕು ಅನ್ನೋ ಒಂದು ಮಟ್ಟಕ್ಕೆ ಇವ್ರು ಯೋಚನೆ ಮಾಡಿ ಮಾಡ್ತಿರೋದು. ಬೇರೆ ರಾಜ್ಯದಲ್ಲಿ ಹಣ ಬಿಡುಗಡೆ ಮಾಡಿ ಅವ್ರು ಸಪೋರ್ಟ್ ಮಾಡೋ ರೀತಿನೇ ಬೇರೆ, ನಮ್ಮ ರಾಜ್ಯಕ್ಕೆ ಮಾಡ್ತಿರೋ ಮೋಸನೇ ಬೇರೆ, ಅನ್ಯಾಯ ಬೇರೆ, ಎಲ್ರಿಗೂ ಗೊತ್ತಿರುವಂತ ವಿಚಾರ, ಜಗತ್ತಾಗಿ ಆಗಿರುವಂತ ವಿಚಾರ. ಈ ಮನ್ನರೇಗಾನ ಇವರು ರಾಮರ ಹೆಸರು ತಗೊಂಡ್ಬರೋದು ಅದು ಎಷ್ಟರ ಮಟ್ಟಿಗೆ ನ್ಯಾಯ ಅಂತ ನನ್ಗಂತೂ ಅನಿಸ್ಲಿಲ್ಲ. ಈಗ ಮಹಾತ್ಮ ಗಾಂಧಿ ಹೆಸರಿಟ್ಟಿದ್ದೆ, ಮಹಾತ್ಮ ಗಾಂಧಿನ ಶೂಟ್ ಮಾಡಿದಾಗ ಅವ್ರು ಹೇಳೋದೇ ಹೇ ರಾಮ್ ಅಂತ, ಹೇ ರಾಮ್ ಅಂತ. ರಾಮನ್ ಭಕ್ತಿ ಆ ಕಾಲದಲ್ಲಿ ಮಹಾತ್ಮ ಗಾಂಧಿಗಿಂತ ಯಾರು ಇನ್ನೂ ಹೆಚ್ಚಿಗೆ ಯಾರಾದ್ರು ತಿಳ್ಕೊಂಡಿದ್ದಾರೆ ಅಂತ ನನ್ಗಂತೂ ಯಾರು ಇದುವರೆಗೂ ಯಾರು ಅನ್ಸಿಲ್ಲ.
ರಾಮ ವಿರೋಧ, ಗಾಂಧೀಜಿ ವಿರೋಧಿ ಬಿಜೆಪಿಯರಾಗಿದ್ದಾರೆ ಅಂತ ಅನ್ಸುತ್ತೆ.
ಇವಾಗ ಏನ್ ಮಾಡಿದ್ದಾರೆ ಗಾಂಧಿ ವಿರೋಧಿ, ಇನ್ಫ್ಯಾಕ್ಟ್ ಹೇಳ್ಬೇಕು ಅಂದ್ರೆ ಶ್ರೀರಾಮನಿಗೂ ಅವರೇ ವಿರೋಧಿನೇ. ರಾಮ ಹೆಸರು ಹೇಳ್ತಿದ್ದಾರೆ, ಇವತ್ತು ರಾಮರ ದೇವಸ್ಥಾನ ಕಟ್ಟಿದ್ದಾರೆ ಅಂದ್ರೆ ಅದನ್ನ ಬೀಗ ತೆಗ್ಸಿದ್ದು ಫಸ್ಟ್ ರಾಜೀವ್ ಗಾಂಧಿ ಅವರು. ಮತ್ತೆ ಅಲ್ಲಿ ಬಾವುಟ ಮಾಡಿದ್ರೆ ಇವ್ರು ಹೋಗಿ ಇಟ್ಕೊಂಡ್ರು. ಯಾವ್ದನ್ನೇ ಇವತ್ತು ಸ್ವಂತ ಬುದ್ಧಿ, ಸ್ವಂತದಾಗಿ ಏನಾದ್ರು ಒಂದು ಸ್ಕೀಮ್ ಸ್ವಂತವಾಗಿ ಏನ್ ತಂದಿದಾರ? ಇದುವರೆಗೂ ಯಾವ್ದು ತಂದಿಲ್ಲ. ನಾವೇನ್ ಮಾಡಿದೀವಿ ಸ್ಕೀಮು, ಆ ಸ್ಕೀಮ್ನ ಹೆಸರು ಬದಲಾವಣೆ ಮಾಡೋದು ಮಾತ್ರ ಬಿಟ್ರೆ ಇವ್ರ ಕಡೆಯಿಂದ ಇನ್ನೇನು ಆಗ್ತಿಲ್ಲ. ಅದರಲ್ಲಿ ಸ್ಕೀಮ್ಸ್ ನ ಕೆಲವೊಂದನ್ನ ಚೇಂಜ್ ಮಾಡಿ ಇನ್ನೂ ಜನರಿಗೆ ಒಳ್ಳೇದ್ ಮಾಡೋ ತರನೇ ತೋರಿಸ್ಕೊಂಡು ಬಹಳಷ್ಟು ಅನ್ಯಾಯಗಳು ಮಾಡ್ತಿರೋದು ಅಂತ ನಮ್ಗೆ ಮೇಲ್ನೋಟಕ್ಕೆ ಅಲ್ಲ ಒಳನೋಟಕ್ಕೂ ಗೊತ್ತಾಗ್ತಿದೆ.
ಸರ್, ನಿಮ್ಮ ಅಭಿಪ್ರಾಯ ಸರ್, ಈಗ ಹೆಸರು ಬದಲಾವಣೆ ಬಿಜೆಪಿ ಷಡ್ಯಂತ್ರನ ಅಥವಾ ಹೆಸರಿನ ಮುಖಾಂತರ ನಾವು ಆಡಳಿತ ಮಾಡಿದೀವಿ ಅನ್ನೋ ಉದ್ದೇಶನ ಬಿಜೆಪಿ ಸರ್ಕಾರ ಇದೆಯಾ?
ಈ ಬಿಜೆಪಿಯವರು ದುಷ್ಟತನ ಹೇಗಿದೆ ಅಂದ್ರೆ, ಅವರು ಹೊಸ ಯೋಜನೆಗಳು ಯಾವ್ದು ತರಲ್ಲ. ಏನಾದ್ರೂ ಮಾಡಿ ಏನೇ ಕಾಂಗ್ರೆಸ್ನವ್ರು ಮಾಡಿದ್ರಲ್ಲ, ಉದಾಹರಣೆಗೆ ಡಾಕ್ಟರ್ ಮನಮೋಹನ್ ಸಿಂಗ್ ಅವರು ಪ್ರಧಾನಮಂತ್ರಿ ಆಗಿದ್ದಾಗ ಹಳ್ಳಿಗಾಡಿನ ಪ್ರದೇಶಗಳಲ್ಲಿ ಪ್ರತಿಯೊಬ್ಬರು ಕೆಲಸ ಸಿಗ್ಲಿ ಅಂತ ಹೇಳಿ, 100 ದಿನ ಕೆಲಸ ಸಿಗ್ಲಿ ಅಂತ ಹೇಳಿ ಅವರು ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆ ಅಂತ ಹೇಳಿ ಮಾಡಿದ್ರು. ಅದರಿಂದ ನಮ್ಮ ದೇಶದಲ್ಲಿ ಸುಮಾರು 13 ಕೋಟಿ ಜನ, ನಮ್ಮ ರಾಜ್ಯದಲ್ಲಿ 80 ಲಕ್ಷ ಜನ ಕೆಲಸ ಮಾಡ್ಕೊಂಡು ಜೀವನ ಮಾಡ್ತಾ ಇದ್ರು. ಇದೆಲ್ಲ ಏನ್ ಮಾಡ್ತಾ ಇದ್ರು, ಇದೆಲ್ಲಾನು ಪಾಪ ಏನ್ ಸ್ಕೀಮ್ ಮಾಡಿದ್ರು, ಈ ಸ್ಕೀಮ್ ಇಂದ ಬಡವರು ಜೀವನ ಮಾಡ್ತಾ ಇದ್ರು. ಏನಾದ್ರೂ ಮಾಡಿ ಇದನ್ನ ಹೊಡಿಬೇಕು. ಯಾಕಂದ್ರೆ ಅಲ್ಲಿ ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆ ಅಂತ ಬಂದಿದ ತಕ್ಷಣ ಕಾಂಗ್ರೆಸ್ ಸರ್ಕಾರ ಮಾಡಿರೋದು ಬರ್ತದೆ. ಏನಾದ್ರೂ ಮಾಡಿ ಅದನ್ನ ಚೇಂಜ್ ಮಾಡಿ, ಈಗ ಅವ್ರು ಏನ್ ಚೇಂಜ್ ಮಾಡಿದಾರಲ್ಲ ವಿಕಸಿತ ಭಾರತ್ ಅಂತ ಹೇಳಿ, ಹೆಸರು ಚೇಂಜ್ ಮಾಡೋದ್ರಿಂದ ಏನು ಪ್ರಯೋಜನ ಇಲ್ಲ. ಏನ್ ಡಾಕ್ಟರ್ ಮನಮೋಹನ್ ಸಿಂಗ್ ಸಾಹೇಬ್ ಏನ್ ಮಾಡಿದಾರೋ ಅದನ್ನ ಅದೇ ಹೆಸರು ಇಟ್ಕೊಂಡು ಕಂಟಿನ್ಯೂ ಮಾಡ್ಲಿ ಕೆಲಸ. ಹೆಸರು ಚೇಂಜ್ ಮಾಡೋದ್ರಿಂದ ಏನ್ ಪ್ರಯೋಜನ? ಇವ್ರು ಹಂಗೂ ಮಾಡಂಗಿದ್ರೆ ಏನಾದ್ರೂ ಹೊಸ ಸ್ಕೀಮ್ ಜಾರಿ ಮಾಡ್ಲಿ ಬಡವ್ರಿಗೆ, ಮಾಡಿರೋದನ್ನ ತಿದ್ದುಪಡಿ ಏನಕ್ಕೆ ಮಾಡ್ಬೇಕು? ಅದರಿಂದ ಪ್ರಯೋಜನ ಏನು?
ಸರ್, ಅವರಂತ ಇರೋದು ಬಿಜೆಪಿ ಆರೋಪ ಮಾಡ್ತಾ ಇರೋ ಉದ್ದೇಶ ಅಂತಂದ್ರೆ, ನೋಡಿ, ಗ್ರಾಮ ಪಂಚಾಯತಿಯಲ್ಲಿ ಗ್ರಾಮ ಕಾಂಗ್ರೆಸ್ ಏಜೆಂಟ್ಗಳ ಜೊತೆಗೆ ಒಂದ್ ರೀತಿಯ ಹಣವನ್ನ ಲೂಟಿ ಮಾಡ್ತಾ ಇದ್ದಾರೆ. ಅದೇ ಜನರಿಗೆ ಸಿಗುತ್ತೆ, ಕೂಲಿ ಕಾರ್ಮಿಕರಿಗೆ ಮನ್ರೇಗಾದಲ್ಲಿ ಕೆಲಸ ಮಾಡ್ತಾ ಇರುವಂತ ಕಾರ್ಮಿಕರಿಗೆ ನ್ಯಾಯವಾಗಿ ಸಿಗ್ತಾ ಇಲ್ಲ ಅನ್ನೋ ತರ ಆರೋಪ ಮಾಡ್ತಾ ಇದ್ದಾರೆ.
ಸರ್
ಅದ್ರ ಜೊತೆಗೆ ಅವ್ರು ಇನ್ನೊಂದು ಆರೋಪ ಏನ್ ಮಾಡ್ತಾ ಇದ್ದಾರೆ ಅಂದ್ರೆ, ನಾವು ಕೂಲಿ ಕೊಡ್ತಾ ಇದೀವಲ್ಲ, ಅವ್ರ ಕೆಲಸ ಮಾಡಿ ಅದು ಇವಾಗ ಫಾರ್ ಎಕ್ಸಾಂಪಲ್ ಕೆರೆಯಲ್ಲಿ ಮಣ್ಣ ಎತ್ತಬೇಕು ಅಂತಂದಾಗ, ಸ್ಕೂಲಲ್ಲಿ ಸ್ಕೂಲ್ ರೆಡಿ ಮಾಡಿಸ್ಬೇಕು ಅಂದಾಗ, ರಸ್ತೆಗಳನ್ನ ರೆಡಿ ಮಾಡಿಸ್ಬೇಕು ಅಂದಾಗ ಅಲ್ಲಿ ಕೆಲಸ ಕಾರ್ಮಿಕರು ಮಾಡ್ತಾ ಇಲ್ಲ, ಬೇರೆ ತಂತ್ರಜ್ಞಾನಗಳನ್ನು ಉಪಯೋಗಿಸ್ಕೊಂಡು ಕೆಲಸ ನಿರ್ವಹಿಸ್ಕೊಂಡು ಅದನ್ನ ಅಮೌಂಟ್ನ ಲೂಟಿ ಹೊಡಿತಾ ಇದಾರೆ ಅಂತ ಮಾಡಿದ್ರೆ ಕೆಲವೊಂದು ಜಿಲ್ಲೆಗಳಲ್ಲಿ ಕೆಲವು ಪಂಚಾಯತಿ ಇಂಥ ಘಟನೆ ನಡೆದಿದೆ ಅನ್ನೋದು ಪ್ರೂಫ್ ಬಂದಿದೆ. ಬಟ್ ಅದನ್ನ ಆ ಉದ್ದೇಶದಿಂದ ಅವ್ರು ಆರೋಪ ಮಾಡ್ತಾ ಇದಾರಲ್ಲ ಸರ್.
ನೋಡಿ ಸರ್, ಈ ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆ ತಂದು ಸುಮಾರು 17-18 ವರ್ಷ ಆಯ್ತು. ಇವತ್ತು ನಿನ್ನೆ ಬಂದಿರೋದಲ್ಲ. ಇವ್ರು ಇವತ್ತು ಹೆಸರು ಚೇಂಜ್ ಮಾಡ್ಬಿಟ್ರೆ ಹಿಂದೆಯಿಂದ ಮಾಡಿರೋದು ಅದೇನ್ ಚೇಂಜ್ ಆಗಲ್ಲ. ಸ್ಕ್ಯಾಮ್ ಆಗೋದಕ್ಕೂ ಹೆಸರು ಚೇಂಜ್ ಮಾಡೋದಕ್ಕೆ ಏನ್ ಸಂಬಂಧ? ಯಾರಾದ್ರೂ ಆ ರೀತಿ ದುಡ್ಡು ಹೊಡಿತಾವ್ರ ಅಂತ ಗೊತ್ತಾದ್ರೆ ಅವ್ರ ಮೇಲೆ ಕ್ರಮ ತಗೊಂಡ್ಲಿ, ಬೇಡ ಅಂದವ್ರು ಯಾರು? ವಿನಾಕಾರಣ ಏನಾದ್ರೂ ಮಾಡಿ ಅವ್ರು ಗಾಂಧೀಜಿ ಅವ್ರ ಹೆಸರನ್ನ ತೆಗೆಸಿ ಈ ಬಿಜೆಪಿ ಅವರು ಅದೇನು ವಿಕಾಸ್ ಭಾರತ್ ಅಂತ ಹೇಳಿ ಮಾಡಿದಾರಲ್ಲ, ಆ ಹೆಸರು ತರೋದಕ್ಕೋಸ್ಕರ ಇವೆಲ್ಲ ಮಾಡ್ತಾರೋದು ಅಷ್ಟೇ. ಪ್ರಯೋಜನ ಏನು ಇಲ್ಲ ಇವ್ರು ಮಾಡ್ತಾರೋ ಅಷ್ಟೇ.
ನಿಮ್ಮ ಅಭಿಪ್ರಾಯ?
ಹಳ್ಳಿಗಳು ಬೆಳೆದ್ರೆ ದೇಶ ಬೆಳೆದಂತೆ ಅಂತೇಳಿ ಕಾಂಗ್ರೆಸ್ದು ದೇಹ. ಈಗ ಆ ಹಳ್ಳಿಗಳಲ್ಲೇ ಒಂದು ಚುಕ್ಕಿ ಇಟ್ಬಿಟ್ಟು ಗಲಾಟೆ ಸ್ಟಾರ್ಟ್ ಮಾಡಕ್ಕೆ ಇದು ಷಡ್ಯಂತ್ರ ರೂಪಣೆ ಮಾಡಿದ್ದಾರೆ ಅಂತ ನನ್ನ ಒಂದು ಮೇನ್ ಬಿಗ್ ಅಭಿಪ್ರಾಯ. ಮತ್ತೆ ಇನ್ನೂ ಒಂದು, ಈಗ ಎಲೆಕ್ಷನ್ ನಡೀತಾ ಇದೆ, ಬೇರೆ ಯಾವುದೂ ಇವರಿಗೆ ಸಿಗ್ಲಿಲ್ಲ.
ಈಗ ಅಲ್ಲಿಂದ ಹಳ್ಳಿಗಳಿಂದ ಸ್ಟಾರ್ಟ್ ಮಾಡಿದ್ರೆ, ಯಾಕಂದ್ರೆ ಹಳ್ಳಿಗಳು ಪರ್ಟಿಕ್ಯುಲರ್ ಹಳ್ಳಿಗಳಲ್ಲಿ ಕರೆಕ್ಟಾಗಿ ವೋಟ್ ಮಾಡೋದು ಅವರೇ. ಅವರಲ್ಲಿ ಹೊಡೆದು ಅವ್ರ ಮೈಂಡಲ್ಲಿ ಡಿಸ್ಟರ್ಬ್ ಮಾಡಿಬಿಟ್ಟು ಈ ಎಲೆಕ್ಷನ್ನ ಕ್ವಾಲಿಟಿ ಕಮ್ಮಿ ಮಾಡಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಇದನ್ನ ಸ್ಟಾರ್ಟ್ ಮಾಡಿದ್ದಾರೆ ಅಂತ ನನ್ನ ಅಭಿಪ್ರಾಯ.
ಚುನಾವಣೆ ಬಂದಾಗ ಈ ರೀತಿ ಗೊಂದಲ ರೂಪಿಸೋದು ಬಿಜೆಪಿ ಅಜೆಂಡಾ.
ಅಜೆಂಡಾ ಅದು ಮೇಯ್ನ್ ಅಜೆಂಡಾ. ಯಾಕೆ ಹುಡುಕ್ತಿರೋದು ಇಂಥ ಸಣ್ಣ ಸಣ್ಣದು ಹುಡುಕುತ್ತಾರೆ, ದೊಡ್ಡ ದೊಡ್ಡದು ಹುಡುಕಲ್ಲ. ಮತ್ತೆ ಯಾವುದೇ ಆಗ್ಲಿ ನಮ್ಮ ಜವಾಹರ್ಲಾಲ್ ನೆಹರು, ಇಂದಿರಾ ಗಾಂಧಿ, ರಾಜೀವ್ ಗಾಂಧಿ ಮಾಡಿದ್ದು ಇದ್ರನ್ನೇ ಇವ್ರು ಮುಂದೆ ಕಂಟಿನ್ಯೂ ಮಾಡಿದ್ದಾರೆ ಹೊರತು ಏನು ಆದ್ರೂ ಪ್ಲಾನ್ಸ್ಗಳೆಲ್ಲ ಸೇಮ್ ಆಲ್ರೆಡಿ ರೆಡಿ ಆಗಿದೆ, ಆ ಪ್ಲಾನ್ಸ್ನ ಕಂಟಿನ್ಯೂ ಮಾಡಿದ್ದಾರೆ ಹೊರತು ನಥಿಂಗ್ಸ್ ಚೇಂಜ್. ಹಾಗಾಗಿ ಇದು ಜಸ್ಟ್ ಇದು ಚುನಾವಣೆಯ ಒಂದು ಷಡ್ಯಂತ್ರ ಅಂತ ಹೇಳಕ್ ಇಷ್ಟ.
ಮೇಡಮ್, ಇಲ್ಲಿ ಪಾರ್ಟಿ ವಿಚಾರದಲ್ಲಿ ಮಾತಾಡ್ತಾ ಇದ್ದಾರೆ, ಪಾರ್ಟಿ ನಾಯಕರು ಮಾತಾಡ್ತಾರೆ. ಮತ್ತು ಮನ್ರೇಗಾದಲ್ಲಿ ಈಗ ದೇಶದಲ್ಲಿ ಸುಮಾರು 13 ಕೋಟಿ ಜನ ಮನ್ರೇಗಾದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ರಾಜ್ಯಕ್ಕೆ ಬಂದ್ರೆ ಸುಮಾರು 80 ಲಕ್ಷ ಜನ ಮನ್ರೇಗಾದಲ್ಲಿ ಕೂಲಿ ಕಾರ್ಮಿಕರು ಕೆಲಸ ಮಾಡ್ತಿದ್ದಾರೆ. ಬಟ್ ಅವ್ರಿಗೆ ಇದನ್ನ ಅರ್ಥ ಆಗ್ತಾ ಇಲ್ವಲ್ಲ. ಮತ್ತು ಪಾರ್ಟಿ ಸ್ಟ್ಯಾಂಡ್ ಯಾವ ತರ ಇದೆ? ಕಾಂಗ್ರೆಸ್ ಪಾರ್ಟಿ ಈಗ DK ಸಾಹೇಬರು 22ರಿಂದ ಉಗ್ರವಾದ ಹೋರಾಟ ಮಾಡ್ಬೇಕು ಅಂತ ಇಂಥ ಹಲವು ರೂಪುರೇಷೆಗಳನ್ನು ಮಾಡಿದ್ದಾರೆ. ಬಟ್ ಗ್ರೌಂಡ್ ಲೆವೆಲ್ಗೆ ಯಾವ ರೀತಿಯಲ್ಲಿ ರೀಚ್ ಮಾಡೋದು ಕೆಲಸ ಮಾಡಿದ್ರೆ ಇವತ್ತು ಅರ್ಥ ಆಗ್ತಾ ಇತ್ತಲ್ಲ. ಬಿಜೆಪಿಯವರು ಗ್ರೌಂಡ್ ಲೆವೆಲ್ ಕೆಲಸ ಮಾಡ್ತಾ ಇದ್ದಾರೆ. ಈ ವಿಚಾರ, ಈ ಒಂದು VG Ram ವಿಚಾರದ ಬಗ್ಗೆ ಗ್ರೌಂಡ್ ಲೆವೆಲ್ ಮಾಹಿತಿ ಕೊಡಿಸೋದು ಕೆಲಸ ಮಾಡ್ತಾ ಇದ್ದಾರೆ. ಪಾರ್ಟಿನ ನೀವೇನ್ ಮಾಡ್ತಾ ಇದ್ದೀರಾ?
ನೋಡಿ, ಜನ ಬಹಳ ಮುಗ್ಧರಿದ್ದಾರೆ. ಕೆಲವೊಂದು ವಿಚಾರಗಳಲ್ಲಿ ಸೂಕ್ಷ್ಮವಾಗಿ ಹೇಳಿದಾಗ ಅರ್ಥ ಆಗುತ್ತೆ ಅವ್ರಿಗೆ. ಕೆಲವೊಂದು ದೇವರು ಅಂತ ತಂದಾಗ ಆ ಮನುಷ್ಯ ಏನಾಗ್ತಾನೆ ಅಂದ್ರೆ ಬೇರೆ ಆ ದೇವ್ರಿಗೆ ಫಿಕ್ಸ್ ಆಗ್ಬಿಡ್ತಾನೆ. ಅವನು ಬ್ರಾಡ್ ಆಗಿ ಯೋಚನೆ ಮಾಡಕ್ ಆಗ್ತಿಲ್ಲ. ಇದು ಇವತ್ತಿಂದ ಇಲ್ಲ, ಶತಮಾನಗಳಿಂದ ನಾವು ಇದನ್ನೇ ಅನುಭವಿಸ್ಕೊಂಡ್ ಬರ್ತಿರೋದು. ಅದಕ್ಕೇನೆ ನಾವು ಮುಖ್ಯವಾಗಿ ಹಳ್ಳಿ ಜನರಿಗೆ ಕೊಡಬೇಕಾಗಿರೋದು ಮೊದಲನೇದಾಗಿ ಶಿಕ್ಷಣ, ಮತ್ತೆ ಅವ್ರಿಗೆಲ್ಲ ಜಾಗೃತಿ ಮೂಡಿಸ್ಬೇಕಾಗಿರುವಂತಿದ್ರೆ ಅದು ದೊಡ್ಡ ಜವಾಬ್ದಾರಿ ಕಾಂಗ್ರೆಸ್ ಪಕ್ಷಕ್ಕಿದೆ. ಅದು ಇನ್ನೂ ಸ್ವತಂತ್ರ ಬಂದು 75 ವರ್ಷಗಳಿಂದ ನಾವು ಕಾಂಗ್ರೆಸ್ ಪಕ್ಷ ಮಾಡ್ಕೊಂಡೇ ಬರ್ತಿದೆ. ಅಲ್ಲಿ ಅಲ್ಲಿ ಮೂಲೆ ಮೂಲೆಯಲ್ಲೂ ಪ್ರತಿಯೊಬ್ಬರಿಗೂ ಜಾಗೃತಿ ಮೂಡಿಸುವಂತ ಕೆಲಸ ನಾವು ಮಾಡ್ಕೊಂಡೇ ಬರ್ತಿದೀವಿ. ಆದ್ರೆ ಕೆಲವೊಂದ್ ಸರ್ತಿ ಇಂದ ಒಂದು ದುಷ್ಟಶಕ್ತಿಗಳು ಬಂದಾಗ ಆ ಜನರನ್ನ ಮೈ ಮಾಡಿಸ್ತಾರೆ, ಮತ್ತೆ ಅವ್ರನ್ನ ಮೂಢನಂಬಿಕೆಗಳು ನುಗ್ತಾರೆ. ಸೊ ಇಂಥ ಒಂದು ಸೆಂಟಿಮೆಂಟ್ಸ್ ನ ತಗೊಂಡ್ಬಂದು ಮುಂದೆ ತಗೊಂಡ್ಬಂದು ಇಂಥದನ್ನೆಲ್ಲ ಅವ್ರು ಇಂಪ್ಲಿಮೆಂಟ್ ಮಾಡ್ತಾ ಇದ್ದಾರೆ ಬಿಜೆಪಿ ಸರ್ಕಾರ. ಸೊ ಇದನ್ನ ಕಾಂಗ್ರೆಸ್ ಪಕ್ಷ, ನಾನು ಕಾಂಗ್ರೆಸ್ ಪಕ್ಷದ ಒಬ್ಬ ನಿಷ್ಠಾವಂತ ಕಾರ್ಯಕರ್ತನಾಗಿ, ಸೈನಿಕನಾಗಿ ನನ್ನ ಕೈಲಾದಷ್ಟು ಮಟ್ಟಿಗೆ ಪ್ರತಿಯೊಬ್ಬರಿಗೂ ತಿಳಿಸ್ತಾ ಇದ್ದೀನಿ. ಸೊ ಅದೇ ರೀತಿಯಲ್ಲಿ ನಮ್ಮ ಜೊತೆಲಿರುವಂತ ಪ್ರತಿಯೊಬ್ಬರು ಕಾಂಗ್ರೆಸ್ ಕಾರ್ಯಕರ್ತರು ಸೈನಿಕರ ರೀತಿಯಲ್ಲಿ ದೇಶದೊಳಗಡೆ ಹಳ್ಳಿ ಹಳ್ಳಿಯಲ್ಲೂ ವಿಚಾರ ಮುಟ್ಟಿಸ್ತಾ ಇದ್ದಾರೆ. ಆದ್ರೆ ಜನ ಕೆಲವೊಂದು ಮೌಢ್ಯಗಳಿಂದ, ಮೂಢನಂಬಿಕೆಗಳಿಂದ ಅವ್ರನ್ನ ಒಂದು ಪರದೆ ಅಂತ ಹಾಕೊಂಡು ಅವ್ರನ್ನ ಅದ್ರ ಕೆಲವೊಂದು ಚೌಕಟ್ಟಿಂದ ಹೊರಗಡೆ ಬರ್ತಾ ಇಲ್ಲ. ಸೊ ಅದನ್ನ ಆದಷ್ಟು ಬೇಗ ನಾವು ಅದರಿಂದ ಹೊರಗಡೆ ತರ ಕೇಳ್ತೀವಿ. ಮೇಡಮ್ ಹೇಳ್ದಾಗೆ ಎಲೆಕ್ಷನ್ ಬಂದಾಗ ಈ ತರ ಒಂದು ತುರಾತುರಿ ತಗೊಬರೋದು ಇವರು. ಈಗ ರಾಮರಸ ತಗೊಂಬಂದ್ರೆ ರಾಮ ರಾಮ ಇವರೆಲ್ಲ ಅಗೇನ್ಸ್ಟ್ ಹಿಂದುತ್ವ, ಕಾಂಗ್ರೆಸ್ ಅಂದ್ರೆ ಅಗೇನ್ಸ್ಟ್ ಹಿಂದುತ್ವ ಅಂತ ಹೇಳಕ್ ಶುರು ಮಾಡ್ತಾರೆ. ಅದು ಯಾವ ರೀತಿಯಲ್ಲಿ ಅವ್ರು ಬಿಂಬಿಸ್ತಾರೆ ಅಂತ ನನಗೆ ಇದುವರೆಗೂ ಹೇಳಕ್ ಬಂದಿಲ್ಲ. ಅದು ಆ ಕಾಂಗ್ರೆಸ್ ಪಕ್ಷ ಅಂದ್ರೆ ಅಗೇನ್ಸ್ಟ್ ಹಿಂದುತ್ವ ಅಂತಾರೆ. ಅದು ಫಸ್ಟ್ ಜನ ಫಸ್ಟ್ ತಲೆಯನ್ನು ತೆಗೆದಾಕ್ಬೇಕು. ಕಾಂಗ್ರೆಸ್ ಪಕ್ಷ ಇರೋದೇ ಎಲ್ರಿಗೂ ಸಾಮಾಜಿಕ ನ್ಯಾಯ ಕೊಡಿಸ್ಬೇಕು ಅಂತ ಇರುವಂತ ಏಕೈಕ ಪಕ್ಷ ಅದಾದಾದ್ರೂ ಇದ್ದೇ ಇಡೀ ದೇಶದಲ್ಲಿ ಅದು ಕಾಂಗ್ರೆಸ್ ಪಕ್ಷ ಮಾತ್ರನೇ ಅಂತ ಹೇಳಕ್ ನಾನು ಇಷ್ಟಪಡ್ತೀನಿ.
ಅವರು ಹಿಂದೂ ರಕ್ಷಕರು ಅಂತ ಹೇಳ್ತಾ ಇರ್ತಾರಲ್ಲ ಸರ್, ಹಾಗಾದ್ರೆ ಬಿಜೆಪಿ ಅವರು ಹಿಂದೂ ರಕ್ಷಕ, ಕಾಂಗ್ರೆಸ್ ಅವರು ಹಿಂದೂ ರಕ್ಷಕ, ನಾವು ಹಿಂದೂಗಳನ್ನ ರಕ್ಷಣೆ ಮಾಡ್ತೀವಿ, ಮತ್ತೆ ಅದರಲ್ಲಿ ಏನ್ ಡಿಫ್ರೆನ್ಸ್ ಏನಿಲ್ವಲ್ಲ?
ನೋಡಿ, ಕಾಂಗ್ರೆಸ್ ಪಕ್ಷದೊಂದು ಸಿದ್ಧಾಂತ ಇದೆ, ಅವ್ರ ಸಿದ್ಧಾಂತ ಬೇರೆ, ನಮ್ಮ ಸಿದ್ಧಾಂತ ಬೇರೆ. ಕಾಂಗ್ರೆಸ್ ಪಕ್ಷದಲ್ಲಿ ನಾವು ಇವತ್ತರೆಗೂ ಯಾವುದೇ ಧರ್ಮಕ್ಕೆ ನಾವು ಧೋರಣೆ ಮಾಡಿಲ್ಲ, ಯಾವುದೇ ಧರ್ಮಕ್ಕೂ ನಾವು ತೊಂದರೆ ಕೊಟ್ಟಿಲ್ಲ. ಎಲ್ಲ ಒಬ್ಬ ಭಾರತೀಯ, ಒಬ್ಬ ನಿಜವಾದ ಹಿಂದೂ ಯಾರು ಅಂತಂದ್ರೆ ಸರ್ವ ಧರ್ಮವನ್ನು ಗೌರವಿಸುವವನು, ತನ್ನ ಧರ್ಮನ ಪಾಲಿಸುವವನು ನಿಜವಾದ ಹಿಂದೂ ಅಂತಾರೆ. ಇವ್ರು ಹಾಗ್ ಮಾಡ್ತಿಲ್ಲ. ಎಲ್ಲಾ ಧರ್ಮ, ಎಲ್ಲ ಬೇರೆ ಧರ್ಮದವ್ರನ್ನೆಲ್ಲ ಟೀಕ್ಸೋದು, ಬೇರೆ ಧರ್ಮದೆಲ್ಲ ಒಂದ್ ರೀತಿ ಲಘುವಾಗಿ ಮಾತಾಡೋದು, ಅವ್ರ ಬಗ್ಗೆ ಮಾಡ್ತಿರೋದು ಬಿಜೆಪಿ ಪಕ್ಷ. ನಿಜವಾದ ಹಿಂದೂ, ನಿಜವಾದ ಭಾರತೀಯ ಯಾವತ್ತೂ ಆ ತರ ಮಾಡಕ್ ಸಾಧ್ಯವೇ ಇಲ್ಲ, ಮಾಡೋದು ಇಲ್ಲ. ಸೊ ಆ ನಿಟ್ಟಿನಲ್ಲಿ ನಾವು ನೋಡ್ಕೊಂಡ್ ಬಂದಾಗ ಈ ನಮ್ಮ ಕಾಂಗ್ರೆಸ್ ಪಕ್ಷ ಮನುಷ್ಯರನ್ನ ಮನುಷ್ಯನಾಗಿ ನೋಡ್ತಿದೆ ಇವತ್ತಿನವರೆಗೂ. ಬಟ್ ಬಿಜೆಪಿ ಪಕ್ಷ ಆಗಿ ನೋಡ್ತಿಲ್ಲ. ಮನುಷ್ಯರನ್ನ ಅವನು ಶ್ರೇಣೀಕೃತವಾಗಿ ನೋಡ್ತಿರೋದು, ಅವ್ರನ್ನ ವರ್ಣಭೇದದಲ್ಲೇ ನೋಡ್ತಿರೋದು. ಮತ್ತೆ ಕಸ ಗುಡ್ಸೋನು ಕಸನೇ ಗುಡಿಸ್ಬೇಕು, ಅವ್ನು ಬೇರೆ ಮಾಡಂಗಿಲ್ಲ. ಚಪ್ಪಲಿ ಹೊಲಿಯೋನು ಚಪ್ಪಲಿನೇ ಹೊಲಿಸ್ಬೇಕು, ಅದೇ ಅವ್ರ ಉದ್ದೇಶನೇ ಇದೇನೆ. ಅದಕ್ಕಾಗಿನೇ ಇವಾಗ ಮನ್ನರೇಗನ ರಾಮ್ಜಿ ಹೆಸರು ತಗೊಂಡ್ಬಂದು ಮತ್ತೆ ಅದನ್ನ ಪೇಮೆಂಟ್ಸ್ನೆಲ್ಲ ಮತ್ತೆ ಸ್ಟೇಟ್ಗೆ, ನ್ಯಾಷನಲ್ಗೆ, ಮತ್ತೆ ಕೇಂದ್ರ ಸರ್ಕಾರಕ್ಕೆ ಮತ್ತೆ ರಾಜ್ಯ ಸರ್ಕಾರಕ್ಕೆ ಡಿವೈಡ್ ಮಾಡಿ ಅವ್ರಿಗೆ ಪೇಮೆಂಟ್ ಸಿಗದೇ ಇರೋ ತರ ಮಾಡಿ ಮತ್ತೆ ಅವ್ರನ್ನ ಗುಲಾಮರ್ನ ಉತ್ಪತ್ತಿ ಮಾಡೋ ಉದ್ದೇಶ ಇಟ್ಕೊಂಡೇ ಇದನ್ನ ರಾಮ್ಜಿ ಹೆಸರು ತಗೊಂಡ್ ಬಂದಿರೋದು, ಬೇರೆ ಇನ್ನೇನು ಉದ್ದೇಶ ಅಲ್ಲ.
ಮತ್ತೆ ನಿಮ್ ಜೊತೆ ಮಾತಾಡ್ತೀನಿ ಸರ್. ಈಗ ಸಿದ್ದರಾಮಯ್ಯ ಸಾಹೇಬ್ರು ಹೇಳ್ತಾ ಇದ್ದಾರೆ, ಈ ಒಂದು BG ರಾಮ್ಜಿಯನ್ನ ಹೆಸರು ಬದಲಾವಣೆ ಹೆಸರು ತಂದು ಈ ಸ್ಕೀಮ್ಗೆ ರಾಜ್ಯ ಸುಮಾರು ಕಾಂಗ್ರೆಸ್ ಸರ್ಕಾರದಲ್ಲಿದ್ದಾಗ 90% ಅಷ್ಟು ಕೇಂದ್ರದಿಂದ ಇದಕ್ಕೆ ಅನುದಾನ ಕೊಡ್ತಾ ಇತ್ತು, ರಾಜ್ಯ ಸರ್ಕಾರ 10% ಕೊಡ್ತಾ ಇತ್ತು. ಈಗ ಈ ಸ್ಕೀಮ್ ಹೊಸ ಕಾಯ್ದೆ ಬಂದಾದ್ಮೇಲೆ 60% ಸೆಂಟ್ರಲ್ ಇಂದ ಈ ಸ್ಕೀಮ್ ಕೊಡ್ತಾ ಇದ್ದಾರೆ, 40% ರಾಜ್ಯದ ಮೇಲೆ ಹೊರೆ ಆಗ್ತಾ ಇದೆ. ಈಗ ಇದನ್ನ ಹೆಂಗೆ ಕಾಂಗ್ರೆಸ್ ಪಕ್ಷ ಮ್ಯಾನೇಜ್ ಮಾಡುತ್ತೆ? ಅಥವಾ ಈಗ ಸಿದ್ದರಾಮಯ್ಯ ಸಾಹೇಬ್ರ ನಮ್ಗೆ ಸುಮಾರು 3,000ರಿಂದ 4,000 ರೂಪಾಯಿ, 4,000 ಕೋಟಿಯಷ್ಟು ನಮ್ಗೆ ಹೊರೆ ಆಗ್ತಾ ಇದೆ. ಈಗ ನಾವು ರಾಜ್ಯನ ಸರ್ಕಾರ ಹೇಗ್ ನಡೆಸಬೇಕು ಅನ್ನೋ ತರ ಕೇಂದ್ರ ಸರ್ಕಾರದಿಂದ ಆರೋಪ ಮಾಡ್ತಾರೆ. ನಿಮ್ಮ ಅಭಿಪ್ರಾಯ ಸರ್?
ನೋಡಿ, ಇವ್ರ ಮೂಲ ಉದ್ದೇಶನೇ ಮೇಡಮ್ ಅವ್ರು ಹೇಳ್ದಂಗೆ ಅವ್ರ ಏನ್ ಮಾಡ್ತಾ ಇದಾರೆ ಅಂದ್ರೆ ಹಿಂಗ್ ತಿನ್ನೋ ಊಟ ಕತ್ತಿಗಳು ಸುತ್ಕೊಂಡ್ ಸುತ್ಕೊಂಡ್ ತಿನ್ನೋಕ್ ಹೋಗ್ತಾ ಇದಾರೆ. ಮೂಲ ಹೋಗ್ತಾ ಇರೋದೇ ಎಲೆಕ್ಷನ್ ಬಂತಲ್ವಾ, ಪಂಚಾಯತಿಗಳಲ್ಲಿ ಏನಿದೆ ಅಲ್ವಾ, ಪಂಚಾಯತಿಗಳಲ್ಲಿ ಮನಸ್ಸು ಜನ ಇರ್ತಾರಲ್ಲ, ಅವ್ರ ಮನ್ಸು ಕೆಡ್ಸೋದಕ್ಕೋಸ್ಕರನೇ ದೇವ್ರ ಹೆಸರು ಏನು ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆ ಅಂತ ಇತ್ತಲ್ವಾ, ಅದನ್ನ ಹೆಸರು ತೆಗೆದು ಇದನ್ನ ವಿಕಾಸ್ ಭಾರತ್ ಅಂತ VG Ramji ಅನ್ನೋರ ಹೆಸರು ತಂದಿದಾರಲ್ವಾ, ದೇವ್ರ ಹೆಸರು ತಂದಂಗ್ ತಂದು ಆಪೋಸ್ ಮಾಡಿದ್ರೆ ಜನ ಅಲ್ಲಿ ಗೊತ್ತಾಗಲ್ಲ, ಮುಗ್ರಿದಾರಲ್ಲ ಅವ್ರಿಗೆ ಗೊತ್ತಾಗಲ್ಲ.
ದೇವ್ರ ಹೆಸರು ತಂದು ಎಲೆಕ್ಷನ್ಗೋಸ್ಕರ ಹೊಡೆದಾಡೋ ನೀತಿಗೋಸ್ಕರ ತಂದಿರೋದು ಮೊದಲನೇದು. ಎರಡನೇದು, ಏನು ನಮ್ಮ ರಾಜ್ಯದಿಂದ ಕಟ್ತಾ ಇದೀವಲ್ಲ ಟ್ಯಾಕ್ಸ್ಗಳು, ನಾವು ಕಟ್ತಾ ಇರೋ ಟ್ಯಾಕ್ಸ್ ದುಡ್ಡು ನಮ್ಮ ರಾಜ್ಯಗಳಿಗೆ ಬರ್ತಾ ಇಲ್ಲ. ಆ ದುಡ್ಡು ಏನಿದ್ರೇನು ಗುಜರಾತು, ಮಧ್ಯಪ್ರದೇಶ, ನಮ್ ದುಡ್ಡೆಲ್ಲ ಇವ್ರು GST ದುಡ್ಡಲ್ಲಿ ನಾವು ಕಟ್ತಾ ಇರೋ ದುಡ್ಡು ಅವ್ರು ಉಪಯೋಗ ಮಾಡ್ಕೊಳ್ತಾ ಇದ್ದಾರೆ. ಅವ್ರ ಉದ್ದೇಶ ಏನಂದ್ರೆ ಬೇರೆ ಏನೂ ಇಲ್ಲ, ಮುಂದೆ ಪಂಚಾಯತಿ ಎಲೆಕ್ಷನ್ಗಳು, ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಎಲೆಕ್ಷನ್ ಬರ್ತಾ ಇದೆ ಅಲ್ವಾ, ಅದನ್ನ ತಲೆಯಲ್ಲಿ ಇಟ್ಕೊಂಡು ಜನರನ್ನ ದಿಕ್ ತಪ್ಪಿಸ್ತಾ ಇರೋದು. ಏನಾದ್ರೂ ಮಾಡಿ ಈಗ ನೋಡಿ, ಈ ತರ ತೊಂದರೆಗಳು ಕೊಡ್ತಾ ಇದ್ರೆ ಸರ್ಕಾರಕ್ಕೆ ಏನಾದ್ರೂ ಆ ಸರ್ಕಾರದವ್ರು ಏನಾದ್ರು ದಂಗೆ ಹೇಳ್ತಾರೆ. ದಂಗೆ ಹೇಳಿದಾಗ ಏನಂತ ಬರ್ತದೆ, ಇದೇನು ರಾಮ್ಜಿ ಅಂತ ಹೆಸರಿಟ್ಟಿದ್ದಾರಲ್ಲ, ದೇವ್ರ ಮೇಲೆ ದೇವ್ರ ಹೆಸರಿಗೆ ಎಗೇನಿಸ್ಟ್ ಮಾಡ್ತಾ ಇದಾರೆ ಅಂತ ಬಿಂಬಿಸಕ್ಕೋಸ್ಕರ ಮಾಡ್ತಾರ ಕೆಲಸ, ಕುತಂತ್ರ ಅವರು.
ಮತ್ತೆ ಇದ್ರ ರಾಜ್ಯದಿಂದ ಹೊರೆ ಆಗುತ್ತಲ್ಲ ಸರ್, ನಾವು ಸುಮಾರು ಸಿದ್ದರಾಮಯ್ಯ ಸಾಹೇಬ್ ಹೇಳ್ದಂಗೆ 3,000ದಿಂದ 4,000 ಕೋಟಿಯಷ್ಟು ಹೊರೆ ಆಗುತ್ತೆ, ನಾವು ಹೇಗೆ ಅನ್ನೋ ಥರ ಇದನ್ನ ಹೇಗೆ ಉತ್ತರ ಮಾಡ್ತೀರಾ?
ಅವರು ಕಾಂಗ್ರೆಸ್ ಸರ್ಕಾರ ಎಲ್ಲೆಲ್ಲಿ ಇದೆಯಲ್ವಾ, ಅವ್ರ ಆತ್ಮಸ್ಥೈರ್ಯನ ಕುಗ್ಸೋದಕ್ಕೋಸ್ಕರ ಮಾಡ್ತಾ ಇರೋದು. ಏನಾದ್ರೂ ಮಾಡಿ ಇವ್ರು ಹೋರಾಟಗಳು ಮಾಡ್ಬೇಕು, ಏನಾದ್ರೂ ಮಾಡಿ ಕಾಂಗ್ರೆಸ್ ದಂಗೆ ಹೇಳ್ಬೇಕು. ನಾವೀಗ ಏನಾದ್ರೂ ದಂಗೆ ಹೇಳಿದ್ರೆ ಯಾರ ಮೇಲೆ ಹೇಳ್ಬೇಕು? ಕೇಂದ್ರ ಸರ್ಕಾರ ಅಂತ ಹೋದ್ರೇನು ಕೊನೆಗೆ ರಾಮ್ಜಿ ಅಂತೇನಲ್ಲಿ ಬರೋದು. ಹಾಗೇನ್ ಮಾಡ್ತಾರೆ ನೋಡಿ, ನಾವು ಇಲ್ಲಿ ರಾಮನ ಹೆಸರು ಇಟ್ಟಿರೋದಕ್ಕೋಸ್ಕರ ಒಂದೇ ಕಾರಣಕ್ಕೋಸ್ಕರ ಈ ತರ ಇವ್ರು ಮಾಡ್ತಾರೆ. ಯಾಕಂದ್ರೆ ಜನಕ್ಕೆಲ್ಲ ಗೊತ್ತಾಗಲ್ಲ, 4,000 ಕೋಟಿ ಲಾಸ್ ಆಗ್ತಾ ಇದೆ, 5,000 ಕೋಟಿ ಲಾಸ್ ಆಗ್ತಾ ಇದೆ ಗೊತ್ತಾಗಲ್ಲ. ದೇವ್ರ ಹೆಸರು ದಂಗೆ ಹೇಳ್ತಾ ಇದ್ದಾರೆ, ಯಾವ್ದೋ ಮುಸ್ಲಿಮ್ಸ್ ಹೆಸರು ಇಡಕ್ ಹೋಗ್ತಾ ಇದ್ದಾರೆ ಅಂತ ಅಪಪ್ರಚಾರ ಮಾಡೋದಕ್ಕೋಸ್ಕರ ಈ ರೀತಿ ಮಾಡ್ತಾ ಹೋದ್ರು.
ನಿಮ್ಮ ಅಭಿಪ್ರಾಯ ಮೇಡಮ್?
ಇದು ಟ್ಯಾಕ್ಸ್ ಕರೆಕ್ಟಾಗಿ ನಾವು ಕರೆಕ್ಟಾಗಿ ಎಲ್ಲಾ ನಾಗರಿಕರು ಟ್ಯಾಕ್ಸ್ ಕರೆಕ್ಟಾಗಿ ಕಟ್ಟಿದ್ರೆ ಆಟೋಮೆಟಿಕಲಿ ಈ ಪ್ರಾಬ್ಲಮ್ ಏನು ದೊಡ್ಡದು ಅನ್ಸಲ್ಲ. ಬಟ್ ಕಂಪಲ್ಸರಿ ಟ್ಯಾಕ್ಸ್ ಕವರೇಜ್ ಮಾಡ್ಕೋಬೇಕು. ಟ್ಯಾಕ್ಸ್ ಆಫೀಸರ್ಸ್ಗಳು ಸ್ವಲ್ಪ ಅಲರ್ಟ್ ಆದ್ರೆ ಇದು ಒಂದು ಈಸಿ ಅಂತ ನನ್ನ ಒಂದು ಅಭಿಪ್ರಾಯ.
ಸರ್, ಕೊನೆ ಪ್ರಶ್ನೆ, ಇವತ್ತು ರಾಜ್ಯದಲ್ಲಿ ದೊಡ್ಡ ಚರ್ಚೆ ಆಗ್ತಾ ಇರೋದು CM ವಿಚಾರದಲ್ಲಿ. ಪರಿಶಿಷ್ಟ ಜಾತಿ ವಿಭಾಗದಲ್ಲಿ ಮತ್ತೆ ನಮ್ಮ ಸಮುದಾಯ, ಪರಿಶಿಷ್ಟ ಜಾತಿಯ ಸಮುದಾಯದವರು, ದಲಿತ ಸಮುದಾಯದವರು KH Muniyappa sir ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ರಾಜ್ಯದಲ್ಲಿ ದಲಿತರು CM ಆಗಿಲ್ಲ ಅನ್ನೋ ಮನದಾಳದ ಮಾತನ್ನ, ನೋವಿನ ಮಾತನ್ನ ಹೇಳ್ಕೊಂಡಿದ್ದಾರೆ ಸಭೆಯಲ್ಲಿ. ಬಟ್ ಎಲ್ಲೋ ಒಂದ್ ಕಡೆ ಕಾಂಗ್ರೆಸ್ ಪಕ್ಷದಲ್ಲಿ CM, ದಲಿತರಿಗೆ CM ಸಿಕ್ಕಿಲ್ಲ ಅನ್ನೋದನ್ನ ಒಂದು ನೋವು ಕಾಡ್ತಾ ಇದೆಯಾ ಸರ್?
ಇದು ಬರೀ KH ಮುನಿಯಪ್ಪನವರಿಗೆ ಒಬ್ಬರಿಗೆ ಸಂಬಂಧಪಟ್ಟಿದ್ದ ವಿಷಯ ಅಲ್ಲ, ಆಮೇಲೆ ಅವ್ರೊಬ್ಬರಿಗೆ ಅಲ್ಲ. ಈ ನಮ್ ಜನಾಂಗನ SC ST ಏನಿದ್ದೀರಲ್ಲ, ನಾವು ಯಾವ ರೀತಿ ಉಪಯೋಗ ಮಾಡ್ಕೊಳ್ತಾ ಇದ್ದಾರೆ ಪ್ರತಿಯೊಬ್ಬ ಪಕ್ಷದವನು ಅಷ್ಟೇ, ನಮ್ ಕಾಂಗ್ರೆಸ್ ಪಕ್ಷದವನ ಆಗಿರ್ಲಿ, ಇಲ್ಲ BJP ಆಗಿರ್ಲಿ, JDS ಆಗ್ಲಿ, ಇವರೆಲ್ಲ ಕುತಂತ್ರಿಗಳು ಏನ್ ಮಾಡ್ತಾ ಇದಾರೆ ಅಂದ್ರೆ ಬರೀ ದಲಿತರು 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 ಅಂತ ಹೇಳಿ ಹೊರಗಡೆ ತಂದು ನಮ್ಮವ್ರನ್ನ ಯಾವ ಪಕ್ಷದವರು ಇದುವರೆಗೂ ಮಾಡಿಲ್ಲ, ಮುಂದೇನೋ ಮಾಡಲ್ಲ.
ಮಾಡ
ಏನಕ್ಕೆ ಮಾಡಲ್ಲ ಅಂದ್ರೆ ಕಾರಣ ಇಷ್ಟೇ, ನಮ್ ಜನಾಂಗದವ್ರು ಒಗ್ಗಟ್ಟಿಲ್ಲ.
ನೋಡಿ, ಈಗ ಉದಾಹರಣೆಗೆ ಇವ್ರು ತಗೊಳ್ರಿ, ಲಿಂಗಾಯತರು ತಗೊಳ್ರಿ, ಎಷ್ಟೋ ಗಟ್ಟಿರ್ತಾರೆ. ರಾಜಕಾರಣ ಬಂದ ತಕ್ಷಣ ಎಷ್ಟೋ ಗಟ್ಟಿರ್ತಾರೆ. ಗೌಡಾಸ್ ಅಂತ ತಗೊಳ್ರಿ, ಎಲೆಕ್ಷನ್ ಬಂದಿದ ತಕ್ಷಣ ಎಷ್ಟೋ ಗಟ್ಟಾಗಿರ್ತಾರೆ. ಕುರುಬರು ಅಂತ ತಗೊಳ್ರಿ, ಅವ್ರೆಷ್ಟೋ ಗಟ್ಟಾಗಿದ್ದವ್ರು ಅವರು ಜನನಾಯಕ ಆಯ್ಕೆ ಮಾಡ್ತಾರೆ. ಆದ್ರೆ ನಮ್ಮಲ್ಲಿ ನನ್ನ ನೋಡಿದ್ರೆ ನಿಮ್ಗಲ್ಲ, ನಿಮ್ಮನ್ನ ನೋಡಿದ್ರೆ ಅವ್ರಿಗಾಗಲ್ಲ, ಹಂಗೆ ಈ ರೀತಿ ನಮ್ ನಮ್ ಭಿನ್ನಾಭಿಪ್ರಾಯಗಳಿಂದ ಇವತ್ತು ಈಗ ಕಾಂಗ್ರೆಸ್ ಅವರೆಲ್ಲ ಹಿಂದೆ JDS ಅವರು ಮಾಡಿಲ್ಲ, ಬಿಜೆಪಿ ಅವರು ಮಾಡಿಲ್ಲ, ಕಾಂಗ್ರೆಸ್ ಅವರು ಮಾಡಿಲ್ಲ, ಮುಂದೆ ಯಾರು ಮಾಡಲ್ಲ. ಬರೀ KH Muniyappa ಅವರು ಒಬ್ರಿಗಿರೋ ನೋವಲ್ಲ ಇದು, ಪ್ರತಿಯೊಬ್ಬ ವಿದ್ಯಾವಂತನಿಗೂ ಪ್ರತಿಯೊಬ್ಬ ಜ್ಞಾನ ಇರೋ ನೋವೇ ಇದು. ಈಗ ನೋಡ್ರಿ, ಈಗ ನಮ್ಮಲ್ಲಿ ನಮ್ ಜನಸಂಖ್ಯೆ ಅನುಗುಣವಾಗಿ ಅತಿ ಹೆಚ್ಚು ಜಾಸ್ತಿ ಇರೋದು ಯಾರು? ನಾವೇ SC ST, ಹೌದಲ್ವಾ? ನಮ್ಮವರೇ ಒಂದು CM candidate ನ ಆಯ್ಕೆ ಮಾಡ್ಕೊಳ್ಳೋಷ್ಟು ಯೋಗ್ಯತೆ ನಮ್ಗಿಲ್ಲ, ಇದೆಯಾ? ಯಾಕಂದ್ರೆ ನಮ್ಮಲ್ಲಿ ಒಗ್ಗಟ್ಟಿನ ಕೊರತೆ ಇದೆ. ಬರೀ SC ಅಂತ ನಾವು ಒಂದು SC ಒಳಗಡೆ ಇಂಥ ಜಾತಿ ಮಾಡಿಟ್ಟವ್ರೆ, ಇವನು ಮಾದಿಗ ಕಮ್ಯುನಿಟಿಗೆ ಸೇರಿದನು ಅಂತಾರೆ, ಇವನು ವಲಯ ಕಮ್ಯುನಿಟಿಗೆ ಸೇರಿದನು ಅಂತಾನೆ, ಇವನು ಬೋವಿ ಕಮ್ಯುನಿಟಿಗೆ ಸೇರಿದನು ಅಂತಾರೆ. ಈ ರೀತಿ ಏನ್ ಮಾಡ್ಬಿಟ್ಟಿದ್ದಾರೆ?
ನಿಮ್ಮಲ್ಲಿ ನಿಮ್ಮಲ್ಲಿ
ಹೌದು, ಎಲ್ಲ ಈ ರೀತಿ ನೋಡಿ.
ಡಿಬೇಟ್ ಮಾಡಿದ್ದಾರೆ.
ಎಷ್ಟೋ ಜನ ನೀವು ಅರ್ಥ ಮಾಡ್ಕೊಳ್ರಿ, ನಮ್ಮವರು ಅಷ್ಟು ದಡ್ರು ಅಲ್ಲ. ನಮ್ಮವ್ರು ಎಂತ ಬೇವರ್ಸಿಗ್ಲಂದ್ರೆ ಇವತ್ತು ಎಷ್ಟೋ ಮನೆಗಳಲ್ಲಿ ಅಂಬೇಡ್ಕರ್ ಫೋಟೋ ಇಡಲ್ಲ ನಮ್ ಜನಾಂಗದವ್ರೇನೆ. ನಮ್ ನಾಯಕರುಗಳು ಯಾರೋ ರಿಸರ್ವೇಶನ್ ತಗೊಂಡು ಗೆದ್ದಿರ್ತಾರಲ್ಲ, ಎಲ್ಲರೂ ಅಂತ ಹೇಳಲ್ಲ, ಯಾರು ಕಾರ್ಪೊರೇಟರ್ಗಳಾಗಿರ್ಬೋದು, ಗ್ರಾಮ ಪಂಚಾಯತಿ ಮೆಂಬರ್ಗಳಾಗಿರ್ಬೋದು, ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ, MLA, MPಗಳು, ಎಷ್ಟೋ ಮನೆಗಳೆಲ್ಲ ಇವತ್ತು ಅಂಬೇಡ್ಕರ್ ಫೋಟೋಗಳು ಇಟ್ಟಿಲ್ಲ. ಯಾರೋ ನನ್ನ ಬಿಳಿ ಬೆಟ್ಟ ಹಾಕೊಳ್ತಾರೆ, ಬರ್ತಾರೆ, ಆಚೆ ಬಂದಿದ ತಕ್ಷಣ ಐರನ್ ಹಾಕೊಂಡು ನಾವು ಅಂತ ಘೋಷಣೆಗಳು ಕೂಗ್ತೀರಿ. ಅಬ್ಸರ್ವ್ ಮಾಡ್ರೆ ಎಷ್ಟೋ ಮನೆಯಲ್ಲಿ ಅಂಬೇಡ್ಕರ್ ಫೋಟೋಗಳು ಇಟ್ಟಿಲ್ಲ ಇವರು ಬೇವರ್ಸಿಗಳು. ಇನ್ನೆಲ್ಲಿಂದ ಸೇಮ್ ಮಾಡ್ತಾರೆ?
ನಿಮ್ಮ ಸಮುದಾಯದಲ್ಲಿ ವೀಕ್ನೆಸ್ ನೋಡ್ಕೊಂಡು
ಹೌದು.
ನಿಮ್ಮ ಅಭಿಪ್ರಾಯ ಸರ್?
ಸರ್, ರಾಜ್ಯದಲ್ಲಿ ಅತಿ ಹೆಚ್ಚಿನ ಜನಸಂಖ್ಯೆ ಇರೋದು ಅಂದ್ರೆ ಅದು ದಲಿತರು, SCಗಳು. As per census 2011 ಏನ್ ಹೇಳುತ್ತೆ ಅಂತಂದ್ರೆ ನಾವು 1 ಕೋಟಿ 4 ಲಕ್ಷ ಜನ ಇದ್ದೀರಿ. ಸೊ ಇಲ್ಲಿ ಸಮಸ್ಯೆ ಏನು ಅಂತಂದ್ರೆ 1 ಕೋಟಿ 4 ಲಕ್ಷ ಜನ 101 ಜಾತಿಗಳು ಸೇರಿದ್ರೇನೆ ಒಂದು SC ಭಾಗ ಆಗೋದು. ಅದರಲ್ಲಿ ಇವ್ರು ನಮ್ಮ ಮುನಿಕೃಷ್ಣ ಅವ್ರು ಹೇಳಿರೋ ಥರ ಬಹಳಷ್ಟು ಸಮುದಾಯಗಳು, ಬಹಳಷ್ಟು ವರ್ಗಗಳಿದಾವೆ. ಸೊ ಅದರಲ್ಲಿ ಒಳಪಂಗಡಗಳು ಬಹಳಷ್ಟಿದಾವೆ. ಸೊ ಇದನ್ನೆಲ್ಲ ನಾವು ಒಂದು ಮಟ್ಟಕ್ಕೆ ತಗೊಂಬಂದು ನಾವು ದಲಿತರ CM ಮಾಡಬೇಕು ಅನ್ನೋದು ಸುಮಾರು ವರ್ಷಗಳಿಂದ ನಮ್ಮ ಕನಸು, ದಲಿತರ ಕನಸು. ಇದರಲ್ಲಿ ಸೂಕ್ತವಾದ ಅಭ್ಯರ್ಥಿ ಮತ್ತೆ ಪ್ರತಿಯೊಬ್ಬರನ್ನ ನಾವು ಬಾಳ್ಕೊಂಡ್ ಬರ್ಬೇಕು. ಲಾಸ್ಟ್ ಟೈಮ್ ಪರಮೇಶ್ವರ್ ಸಾಹೇಬ್ರು ಆಗ್ಬೇಕಾಗಿತ್ತು, ಕಾರಣಾಂತರಗಳಿಂದ ಆಗ್ಲಿಲ್ಲ. ಸೊ ಕಾಂಗ್ರೆಸ್ ಪಕ್ಷ ಇವತ್ತೇನಾದ್ರೂ ದಲಿತ CM ಮುಂದಕ್ಕೆ ಏನಾದ್ರೂ ಮಾಡ್ಬೋದು ಅನ್ನೋ ಒಂದು ಉದ್ದೇಶ ಯಾರಿಗಾದ್ರೂ ಇದ್ರೆ ಅದು ಕಾಂಗ್ರೆಸ್ ಪಕ್ಷಕ್ಕೆ ಮಾತ್ರನೇ ಇರೋದು. ಕಾಂಗ್ರೆಸ್ ಪಕ್ಷದಿಂದ ಮಾತ್ರನೇ ಸಾಧ್ಯ, ಬೇರೆ ಯಾರ ಕೈಯಿಂದ ಮಾಡಕ್ ಸಾಧ್ಯ ಇಲ್ಲ. ಸೊ ಆ ನಿಟ್ಟಿನಲ್ಲಿ ರೇಸಲ್ಲಿ ನಮ್ಮ KH ಮುನಿಯಪ್ಪನವರು ಇದ್ದಾರೆ, ನಮ್ಗೆ ಭಾರಿ ಸಂತೋಷ ಇದೆ. KH ಮುನಿಯಪ್ಪನವ್ರು ಮಾಡಿದ್ರೆ ನಾನು ನಿಜವಾಗ್ಲೂ ನಮ್ಮ ಭಾಗ್ಯನಂತಾನೆ ಭಾವಿಸ್ತೀನಿ. ನಮ್ಮ ದಲಿತರದಕ್ಕೆ ಕೊಡುಗೆ ಅವ್ರ ಕಡೆಯಿಂದ ಕೋಲಾರ ಕಡೆ ಆಗ್ಲಿ, ಈ ನಡುವೆ ಆಗ್ತಿರೋ ದೇವನಹಳ್ಳಿಯಲ್ಲಿ ಕೊಡುಗೆ ಬಹಳಷ್ಟಿದೆ. ಸೊ ನೋಡಿ, ಆರೋಪ ಪ್ರತ್ಯಾರೋಪಗಳು ಇದ್ದೇ ಇರುತ್ತೆ ಪ್ರತಿಯೊಬ್ಬರ ಮೇಲೇನು. ಸೊ ಅದೇ ರೀತಿಯಲ್ಲಿ ಪರಮೇಶ್ವರ್ ಅವ್ರಿಗೂ ಮಾಡಿದ್ರು ಒಳ್ಳೇದೇನೆ. ಸೊ ಜಾರಕಿಹೊಳಿಗೆ ಮಾಡಿದ್ರು ಒಳ್ಳೇದೇನೆ. ದಲಿತರಲ್ಲಿ ಯಾರೇ ಸಿಎಂ ಮಾಡಿದ್ರು ನಮ್ಗೆ ಭಾರಿ ಸಂತೋಷ. ಅದರಲ್ಲಿ ಕೆ.ಎಚ್. ಮುನಿಯಪ್ಪ ನವ್ರಿಗೆ ಮಾಡಿದ್ರೆ ಬಹಳ ಸಂತೋಷ ಅಂತ ನಾನು ಅದನ್ನೇ ಪರ್ಸನಲ್ ಆಗಿ ನಾನು ಭಾವಿಸ್ತೀನಿ ಸರ್. ಸೊ ದಲಿತರಲ್ಲಿ ಏನು ಅಂತಂದ್ರೆ ಒಗ್ಗಟ್ಟಿಲ್ಲ ನಮ್ಮಲ್ಲಿ. ಮುನಿಕೃಷ್ಣ ಹತ್ರ ಒಗ್ಗಟ್ಟಿಲ್ದ್ರ ಒಂದು ಸಮಸ್ಯೆ. ನಾವು 101 ಜಾತಿನೂ ನಾವು ಒಬ್ರೇ ಒಂದ್ ಒಬ್ನೇ ಅಂತ ನಾವು ನಿಂತ್ಕೊಂಡೇ ನಾವು ಕೆಲಸ ಮಾಡಿದ್ವಿ ಅಂತಂದ್ರೆ ಒಂದ್ ವರ್ಷ 2 ವರ್ಷಕ್ಕಲ್ಲ, ಮುಂದಕ್ಕೆ 2 ಟರ್ಮು ದಲಿತರೇ ಸಿಎಂ ಆಗ್ಬೋದು. ಯಾರಾದ್ರೂ ಆಗ್ಲಿ, ನಮ್ಗೆ ಇವ್ರನ್ನ ನಾವು ಯಾರನ್ನೂ ಮಾಡೋದಿಲ್ಲ, ಯಾರನ್ನೂ ನಾವು ಯಾರನ್ನೂ ಇಂಥವ್ರನ್ನ ಮಾಡಿ ಅಂತ ನಾವು ಹೇಳೋದಿಲ್ಲ. 101 ಜಾತಿಯಲ್ಲಿ ನೀವು ಯಾರನ್ನಾದ್ರೂ ಮಾಡ್ರಿ, ಪರವಾಗಿಲ್ಲ, ನಾವು ಅವ್ರ ಜೊತೆಲಿ ನಾವು ಇರ್ತೀವಿ, ನಾವು ಅವ್ರ ಸಪೋರ್ಟ್ ಮಾಡ್ತೀವಿ. ಒಂದು ನೆನಪಿರ್ಲಿ, ಕಾಂಗ್ರೆಸ್ ಪಕ್ಷಕ್ಕಾಗ್ಲಿ ಯಾವುದೇ ಪಕ್ಷಕ್ಕಾಗ್ಲಿ ಒಂದು ನೆನಪಿರ್ಲಿ, ದಲಿತರು ನಾವು 1 ಕೋಟಿ 4 ಲಕ್ಷ ಜನ ಇದೀವಿ. As per census 2011, ಮತ್ತೆ ಸೆನ್ಸಸ್ ಮಾಡಿಲ್ಲ ಕೇಂದ್ರ ಸರ್ಕಾರ, ಇನ್ನೂ ಸೆನ್ಸಸ್ ಮಾಡಿಲ್ಲ. ಸೊ ನೆಕ್ಸ್ಟ್ ಸೆನ್ಸಸ್ ಮಾಡಿದ್ರೆ ಅವಾಗಲೂ ನಾವೇ ಹೈಯೆಸ್ಟ್ ಬರೋದು. ನೆಕ್ಸ್ಟ್ ಸಿಎಂ ದಲಿತ ಸಿಎಂ ಹಾಗೆ ಆಗ್ತದೆ. ಈ ಚುನಾವಣೆ ಇಲ್ಲ ಅಂದ್ರೂ ನೆಕ್ಸ್ಟ್ ಬರೋ ಚುನಾವಣೆ ಎಲ್ಲಾದ್ರೂ ನಾವು ಹೋರಾಟದ ಮುಖಾಂತರ ಆದ್ರೂ ಆಗ್ಲಿ ನಾವು ದಲಿತರನ್ನ ಸಿಎಂ ಮಾಡೇ ಮಾಡ್ತೀವಿ ಅನ್ನೋ ನಂಬಿಕೆ ನಮಗಿದೆ.
ನಮಸ್ಕಾರ ಸರ್, ಈ ಕಾರ್ಯಕ್ರಮದಲ್ಲಿ ದಲಿತರ ಪಂಚಾಯತಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮನ್ರೇಗಾ ಯೋಜನೆ ಬಗ್ಗೆ ತುಂಬಾ ವಿಚಾರ ಹಂಚ್ಕೊಂಡಿದ್ದೀರಾ. ಕೊನೆಯದಾಗಿ ನಿಮ್ಮ ಒಂದು ಈ ದಲಿತರ ಪಂಚಾಯತಿಯಲ್ಲಿ ನಾವು ಒಂದು ಹಲವಾರು ರೀತಿಯ ಕಾರ್ಯಕ್ರಮಗಳನ್ನು ಮಾಡ್ಕೊಂಡು ಬರ್ತಿದ್ವಿ. ಇವತ್ತಿನ ವಿಚಾರದಲ್ಲಿ ಆ ಮನ್ರೇಗಾ ಯೋಜನೆ ಬಗ್ಗೆ ಕಾರ್ಯಕ್ರಮ ಇಟ್ಕೊಂಡಿದ್ವಿ. ಮತ್ತು ಮುಖ್ಯವಾಗಿ ಇವತ್ತು ಕಾಂಗ್ರೆಸ್ ಸರ್ಕಾರವೂ ಸಹ ಇದೇ ತಿಂಗಳು 22ರಿಂದ 31ನೇ ತಾರೀಕುವರೆಗೂ ಉಗ್ರವಾದ ಹೋರಾಟವನ್ನ ದೇಶಾದ್ಯಂತ ಮತ್ತೆ ರಾಜ್ಯಗಳ ಎಲ್ಲಾ ಪಂಚಾಯತ್ ವೈಸ್ ಮತ್ತೆ ಜಿಲ್ಲಾದ್ಯಂತ ಒಂದು ರೀತಿಯ ಪಾದಯಾತ್ರೆ ಮಾಡಬೇಕು ಅಂತ ಕಾಂಗ್ರೆಸ್ ಸರ್ಕಾರ ಮಾಡಿದೆ. ಅದ್ರ ಜೊತೆಗಾಗಿ ಇವತ್ತು ಕೇಂದ್ರ ಸರ್ಕಾರ ಮಾಡಿರುವ ಷಡ್ಯಂತ್ರಗಳನ್ನ ಒಂದು ರೀತಿ ಹೆಸರು ಬದಲಾವಣೆ ಮಾಡಿ ಇದರಿಂದ ಉದ್ಯೋಗ ಮನ್ರೇಗಾ ಖಾತ್ರಿ ಯೋಜನೆಯಲ್ಲಿ ಉದ್ಯೋಗ ಪಡ್ತಾ ಇರುವಂತಹ ಎಲ್ಲಾ ಕಾರ್ಮಿಕರಿಗೂ ಒಂದು ರೀತಿಯಾದಂತಹ ಉದ್ಯೋಗಕ್ಕೆ ಕತ್ರಿ ಹಾಕುವಂತ ಕೆಲಸ ಕೇಂದ್ರ ಸರ್ಕಾರ ಮಾಡಿದೆ.
ನಮಸ್ಕಾರ ಅಣ್ಣ.
ಈ ಒಂದು ಉದ್ದೇಶದಿಂದ ಇವತ್ತು ಎಲ್ಲರೂ ಇದಕ್ಕೆ ಒಗ್ಗೂಡಿಸ್ಕೊಡ್ಬೇಕು. ಇದಕ್ಕೆ ಒಂದು ರೀತಿಯ ಉನ್ನತವಾದಂತಹ ಈ ಯೋಜನೆಯನ್ನ ವಾಪಸ್ ತೆಗೆದುಕೊಂಡು ಮತ್ತೆ ಹಳೆ ಮನ್ರೇಗಾ ಯೋಜನೆ ಏನಿತ್ತು ಅದನ್ನೇ ಜಾರಿ ಮಾಡಬೇಕು ಅಂತ ಕಾಂಗ್ರೆಸ್ ಪಕ್ಷ ಒತ್ತಾಯ ಮಾಡ್ತದೆ. ಈ ಕಾರ್ಯಕ್ರಮ ಭಾಗವಹಿಸಿದ ಎಲ್ಲರಿಗೂ ಶುಭಾಶಯಗಳನ್ನು ಕೊಡ್ತಾ ಇದ್ದೀನಿ ಮತ್ತು ಸ್ವಾಗತವನ್ನ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ.